Hi, hello my dear viewers, ನಾನು ನಿಮ್ಮ A1 Resource for Educate ಚಾನೆಲ್ನ ವತಿಯಿಂದ ನಿಮಗೆಲ್ಲ ಆತ್ಮೀಯವಾದಂಥ ಒಂದು ಸ್ವಾಗತವನ್ನು ಕೋರ್ತಾ, ಸ್ನೇಹಿತರೆ, ಎಲ್ಲ ರೀತಿಯಾದಂತಹ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬಹಳಷ್ಟು ಅಗತ್ಯವಾಗಿ ಬೇಕಾಗಿರ್ತಕ್ಕಂತಹ ಕೆಲವೊಂದು ಕನ್ನಡ ಪದಗಳನ್ನು ನಾನು ಈ ಒಂದು ವಿಡಿಯೋದ ಮೂಲಕ ನಿಮಗೆ ತಿಳಿಸ್ಕೊಡೋದಕ್ಕೆ ಇಷ್ಟಪಡ್ತಾ ಹೋಗ್ತೀನಿ. ಸೊ ಪದಗಳು ಹೀಗಿವೆ. ಅಧ್ವಾ ನೋಡಿ, ಅಧ್ವಾ. ಸೊ ಅಧ್ವಾ ಅಂತ ಹೇಳಿದರೆ ದಾರಿ, ಮಾರ್ಗ ಅಂತ ಹೇಳಿ ಹೇಳ್ಬೋದು. ಅದೇ ರೀತಿಯಾಗಿ ಇನ್ನೊಂದು ಅರ್ಥವನ್ನು ನಾವು ಹೇಳೋದಾದರೆ ಅದು ಕಾಲ ಅನ್ನುವಂತಹ ಒಂದು ಅರ್ಥವನ್ನು ಕೂಡ ಸೂಚಿಸೋದನ್ನು ನಾವಿಲ್ಲಿ ನೋಡಬಹುದಾಗಿರುತ್ತೆ. ಅದೇ ರೀತಿಯಾಗಿ ಅದ್ರಿ, ಅದ್ರಿ ಅಂತ ಹೇಳಿದರೆ ಬೆಟ್ಟ ಅಂತ ಹೇಳಿ. ನೋಡಿ ಸ್ನೇಹಿತರೆ, ಇದುವರೆಗೂ ನಾವು ಕೇಳಿಲ್ಲದೆ ಇರತಕ್ಕಂತಹ ಕೆಲವೊಂದು ಪದಗಳು ಇದಾಗಿರುತ್ತೆ. ಸೊ ಅದ್ರಿ ಅಂತ ಹೇಳಿದರೆ ಬೆಟ್ಟ ಅಂತ ಹೇಳಬಹುದು. ಇನ್ನು ಅಧರ, ಅಧರ ಅಂತ ಹೇಳಿದರೆ ಕೆಳ ತುಟಿ, ಹೀನ ಅಂತ ಹೇಳಿ ಎರಡು ಅರ್ಥಗಳನ್ನು ಕೊಡುವುದನ್ನು ನಾವಿಲ್ಲಿ ನೋಡಬಹುದಾಗಿರುತ್ತೆ. ಸ್ನೇಹಿತರೆ, ನಾವು ಇದುವರೆಗೂ ಅಧರ ಅಂತ ಹೇಳಿದರೆ ಬರೀ ತುಟಿ ಅಂತ ಹೇಳಿ ತಿಳ್ಕೊಂಡಿದ್ವಿ. ಬಟ್ ಅದು ತುಟಿನೂ ಕೂಡ ಸರಿಯಾದಂತಹ ಅರ್ಥ ಆಗಿರೋದಿಲ್ಲ. ಅದು ಕೆಳ ತುಟಿ, ಅದು ಕೆಳಗಿರುವಂತಹ ತುಟಿಯನ್ನು ಮಾತ್ರ ನಾವು ಅಧರ ಅಂತ ಹೇಳಿ ಕರಿತೇವೆ. ಸೊ ಇನ್ನೊಂದು ಅರ್ಥ ಏನು ಕೊಡುತ್ತೆ ಅಂತ ಹೇಳೋದಾದರೆ ಅದು ಹೀನ ಅನ್ನುವಂಥ ಒಂದು ಅರ್ಥವನ್ನು ಕೊಡುತ್ತೆ ಅಂತ ಹೇಳಬಹುದು. ಅಧ್ವರ ನೋಡಿ, ಅಧ್ವರ ಅಂತ ಹೇಳಿದ್ರೆ ಯಜ್ಞ, ಯಾಗ. ಸೊ ಯಜ್ಞ ಯಾಗಗಳನ್ನು ನಾವು ಅಧ್ವರ ಅಂತ ಹೇಳಿ ಕರೆಯಲಾಗುತ್ತೆ ಅಂತ ಹೇಳಬಹುದು. ಇನ್ನು ನೆಕ್ಸ್ಟ್ ಅನಲ. ಇದು ಸಾಮಾನ್ಯವಾಗಿ ನೀವೆಲ್ಲ ತಿಳ್ಕೊಂಡಿರ್ತೀರ, ಕೇಳಿದ್ದೀರಾ, ಈಗಾಗಲೇ ಬಹಳಷ್ಟು ಎಕ್ಸಾಮ್ಗಳಲ್ಲಿ ಕೇಳಿದ್ದಾರೆ. ಅನಲ ಅಂತ ಹೇಳಿದ್ರೆ ಬೆಂಕಿ ಅಂತ ಹೇಳಿ ಈಗ ಆಲ್ರೆಡಿ ಗೊತ್ತಿದೆ, ಆದರೂ ಕೂಡ ನಾನು ಇನ್ನೊಮ್ಮೆ ನಿಮಗೆ ತಿಳಿಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಅಬ್ದ ನೋಡಿ, ಅಬ್ದ ಅಂತ ಹೇಳಿದ್ರೆ ಮೋಡ. ಸೊ ಮೋಡವನ್ನು ನಾವು ಮೇಘ ಅಂತ ಕರಿತಾ ಇದ್ವಿ. ಅಬ್ದಿ ಅಂತ ಹೇಳಿದ್ರೆ ಸಮುದ್ರ ಬಿಡಿ, ಅಬ್ದ ಅಂತ ಹೇಳಿದ್ರೆ ಮೋಡ. ಇನ್ನು ನೆಕ್ಸ್ಟ್ ನೋಡೋದಾದರೆ ಅಭರ್ಕ. ಅಭರ್ಕ ಅಂತ ಹೇಳಿದ್ರೆ ಚಿಕ್ಕದು ಅನ್ನುವಂತಹ ಒಂದು ಅರ್ಥವನ್ನು ಕೊಡೋದನ್ನು ನೋಡಬಹುದು. ಅದೇ ರೀತಿಯಾಗಿ ಇನ್ನೊಂದು ಅರ್ಥ ಏನಪ್ಪ ಅಂತ ಹೇಳಿದ್ರೆ ಎಳೆಯ ಕೂಸು. ಸೊ ಎಳೆಯ ಕೂಸು ಅನ್ನುವಂತಹ ಒಂದು ಅರ್ಥವನ್ನು ಕೂಡ ಅಭರ್ಕ ಅಂತ ಹೇಳಿ ಅನ್ನೋ ಒಂದು ಪದ ಕೊಡುತ್ತೆ ಅನ್ನೋದನ್ನು ನಾವು ನೋಡಬಹುದು. ಅರ್ವಿ ಅಥವಾ ಅರ್ಬಿ ಅಂತೇಳಿ ನೋಡಿ, ಅರ್ವಿ ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಬಟ್ಟೆ ಅಂತ ಅನ್ಕೊಬೋದು. ಅರ್ವೆ, ಅರ್ವಿ ಅಂತ ಎಲ್ಲ ಒಂದೊಂದು ಜಿಲ್ಲೆಗಳಲ್ಲಿ ಒಂದೊಂದು ರೀತಿಯಾಗಿ ಮಾತುಗಳನ್ನು ಆಡುವಂಥ ಸಂದರ್ಭಗಳಲ್ಲಿ ಅರ್ವಿ ಅಂತ ಹೇಳ್ತಾರೆ. ಅರ್ವಿ ಅಂದರೆ ಬಟ್ಟೆ ಇರ್ಬೋದಾ ಅಂತ ನಾವೆಲ್ಲ ಅಂದ್ಕೊಳ್ತೀವಿ, ಬಟ್ ಅದು ಬಟ್ಟೆ ಅಲ್ಲ. ಅರ್ವಿ ಅಥವಾ ಅರ್ಬಿ ಅಂತ ಹೇಳಿದ್ರೆ ಜಲಪಾತ ಅಂತ ಹೇಳಿ ಅರ್ಥವನ್ನು ಕೊಡೋದನ್ನು ನಾವಿಲ್ಲಿ ನೋಡಬಹುದಾಗಿರುತ್ತೆ. ಅದೇ ರೀತಿಯಾಗಿ ಅಲಿ ಅಥವಾ ಅಳಿ ಅಂತೇಳಿ, ಅಲಿ ಅಥವಾ ಅಳಿ, ಅಳಿ ಅಂತ ಹೇಳಿದ್ರೆ ದುಂಬಿ ಅನ್ನುವಂಥ ಅರ್ಥವನ್ನು ಕೊಡೋದನ್ನು ನೋಡಬಹುದು. ದುಂಬಿ ನೋಡಿ ಯಾವ ರೀತಿ ಅವುಗಳನ್ನು ಕರೀತಾರೆ ಅಂತ. ಇವೆಲ್ಲ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ಎಕ್ಸಾಮ್ಸ್ಗಳಿಗೆ. ಅಳಿ ಅಥವಾ ಹಲಿ ಅಂತ ಹೇಳಿದ್ರೆ ದುಂಬಿ ಅಂತ ಹೇಳಿ. ಇನ್ನು ಮುಂದುವರೆದಂತೆ ನೋಡೋದಾದರೆ ಅಶ್ಮ. ಅಶ್ಮ ಅಂತ ಹೇಳಿದ್ರೆ ಏನು? ಕಲ್ಲು. ಸೊ ಕಲ್ಲನ್ನು ನಾವು ಅಶ್ಮ ಅಂತ ಹೇಳಿ ಕರಿತೀವಿ ಅಂತ ಹೇಳ್ಬೋದಾಗಿರತ್ತೆ. ಇನ್ನು ನೆಕ್ಸ್ಟ್ ಮುಂದುವರೆದು ಹೇಳೋದಾದರೆ ಅಶನ. ಅಶನ ಅಂತ ಹೇಳಿದ್ರೆ ತಿನ್ನುವುದು ಅಥವಾ ಆಹಾರ ಅನ್ನುವಂತಹ ಒಂದು ಅರ್ಥವನ್ನು ಕೊಡೋದನ್ನು ನೋಡಬಹುದಾಗಿರತ್ತೆ. ಅದೇ ರೀತಿಯಾಗಿ ಇನ್ನು ಮುಂದುವರೆದು ನೋಡೋದಾದರೆ ಅನೋಕಹ ಅಂತೇಳಿ. ಅನೋಕಹ ಅಂತ ಹೇಳಿದ್ರೆ ಮರ ಗಿಡ ಅಂತ ಹೇಳಿ. ಸ್ನೇಹಿತರೆ, ನೆನಪಿಲಿಟ್ಕೊಳ್ಳಿ, ಈ ಥರದ ಒಂದು ಪದಗಳು ಬಹಳಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ. ಇತ್ತೀಚೆಗೆ ಕೇಳ್ತಾ ಇರ್ತಕ್ಕಂಥ ಪದಗಳು ಬಹಳಷ್ಟು ನಾವು ಕೇಳದೇ ಇರ್ತಕ್ಕಂಥ ಪದಗಳೇ ಆಗಿರುತ್ತೆ. ಸೊ ಹಾಗಾಗಿ ಇದನ್ನು ನಾನು ಆರಿಸ್ಕೊಂಡಿದ್ದೀನಿ. ಅನೋಹಕ ಅಂತ ಹೇಳಿದ್ರೆ ಮರ ಗಿಡಗಳು ಅಂತ ಹೇಳಿ ಹೇಳ್ಬಹುದು. ಅಪ್ರತಿಭಾ ಅಂತೇಳಿ ನೋಡಿ, ಅಪ್ರತಿಭಾ, ಪ್ರತಿಭಾ ಅಂತ ಹೇಳಿದ್ರೆ ಒಂದು ರೀತಿ ಜೀನಿಯಸ್ ಅಥವಾ ವಿಶಿಷ್ಟ ಬುದ್ಧಿವಂತಿಕೆ ಉಳ್ಳವನು ಅಂತೆಲ್ಲ ಹೇಳ್ತೀವಲ್ವ. ಸೊ ಅಪ್ರತಿಭಾ ಅಂತ ಹೇಳಿದ್ರೆ ಮೂರ್ಖ ಅಂದ್ಕೊಂಡ್ಬಿಟ್ಟಿರ. ಸೊ ಮೂರ್ಖ ಅಥವಾ ಈ ಕಲಿಕೆಯಲ್ಲಿ ಹಿಂದುಳಿದವ ಆ ರೀತಿ ಬರುತ್ತೆ ಅಲ್ವಾ. ಸೊ ಅದಲ್ಲ, ಅಪ್ರತಿಭಾ ಅಂತ ಹೇಳಿದ್ರೆ ದಿಕ್ಕ ತೋಚದೇ ಇರತಕ್ಕಂತಹ ಒಂದು ಪರಿಸ್ಥಿತಿಯನ್ನು ನಾವು ಅಪ್ರತಿಭಾ ಅಂತ ಹೇಳಿ ಕರಿಬಹುದಾಗಿರುತ್ತೆ. ನೆಕ್ಸ್ಟ್ ಅರದ. ಅರದ ಅಂತ ಹೇಳಿದ್ರೆ ತೇರು. ಸೊ ತೇರುವನ್ನು ನಾವು ಅರದ ಅಂತ ಹೇಳಿ ಕರಿತೀವಿ ಅಂತ ಹೇಳ್ಬಹುದು. ಅರದ ಅನ್ನೋ ಒಂದು ಪದದ ಅರ್ಥ ತೇರು ಆಗಿರತ್ತೆ. ಅರ್ಚಿ. ಅರ್ಚಿ ನೋಡಿ, ಅತ್ರಿ ಅಂತ ಹೇಳಿದ್ರೆ ಪ್ರೀತಿ ಅಂತ ಈಗ ಆಲ್ರೆಡಿ ಕೆಲವೊಂದು ಎಕ್ಸಾಮ್ಸ್ಗಳಲ್ಲಿ ಕೇಳಿದ್ದಾರೆ. ಅತ್ರಿ, ಸಾರಿ, ಅರ್ಥಿ ಅಂತ ಹೇಳಿ. ಅದೇ ರೀತಿಯಾಗಿ ಅರ್ಚಿ. ಅರ್ಚಿ ಅಂತ ಹೇಳಿದ್ರೆ ಜ್ವಾಲೆ ಅಥವಾ ಕಾಂತಿ ಅನ್ನುವಂತಹ ಒಂದು ಅರ್ಥವನ್ನು ಪಡೆದುಕೊಳ್ಳೋದನ್ನು ನಾವು ಇಲ್ಲಿ ನೋಡಬಹುದಾಗಿರುತ್ತೆ ಸ್ನೇಹಿತರೆ. ಹಸುಗೆ ಅಥವಾ ಹಸುಕೆ ಅಂತ ಹೇಳಿದ್ರೆ ಅಶೋಕ ಮರ. ಇದೆಲ್ಲ ನಿಮಗೆ ಗೊತ್ತಿದೆ. ಸ್ಕೂಲ್ಗಳ ಮುಂದೆ, ಕಾಲೇಜ್ಗಳ ಮುಂದೆ, ಕೆಲವೊಂದು ಸರ್ಕಾರಿ ಕಚೇರಿಗಳ ಮುಂದೆ ಈ ಒಂದು ಮರಗಳನ್ನು ಶೋಗೆ ಅಂತೇಳಿ ಹಾಕಿರ್ತಾರೆ. ಸೊ ತುಂಬ ಎತ್ತರವಾಗಿ ಬೆಳೆದಿರುತ್ತೆ, ರಂಬೆ ಕೊಂಬೆಗಳೆಲ್ಲ ಇರೋದಿಲ್ಲ, ಉದ್ದವಾಗಿ ಬೆಳೆದಿರುತ್ತೆ ನೋಡಿ ಅಶೋಕ ಮರ, ಅಶೋಕ್ ಟ್ರೀ ಅಂತೇಳಿ. ಸೊ ಅದನ್ನು ನಾವು ಹಸುಗೆ ಅಥವಾ ಹಸುಕೆ ಅಂತೇಳಿ ಕರಿತೇವೆ ಸ್ನೇಹಿತರೆ.
ಅಸ್ರ, ನೋಡಿ, ಅಸ್ರ ಅಂತ ಹೇಳಿದ್ರೆ ಬ್ಲಡ್, ರಕ್ತ ಅಂತ ಹೇಳಿ ಒಂದು ಅರ್ಥವನ್ನು ಕೊಟ್ಟರೆ, ಇನ್ನೊಂದು ಅರ್ಥ ಮೂಲೆ ಅಂತ, ಅಂದರೆ ಕಾರ್ನರ್, ಎರಡು ಗೋಡೆಗಳು ಸೇರ್ತಕ್ಕಂತಹ ಒಂದು ಪ್ರದೇಶವನ್ನು ಮೂಲೆ ಅಂತ ಹೇಳ್ತೀವಲ್ವ. ಸೊ ಅದು ಅಥವಾ ಯಾವುದಾದ್ರೂ ಅಂದರೆ ಎರಡು ಕಾರ್ನರ್, ಅಂದರೆ ಕಾರ್ನರ್ ಸೈಡನ್ನು ನಾವು ಮೂಲೆ ಅಂತ ಹೇಳಿ ಕರಿತೀವಿ. ಅದೇ ರೀತಿಯಾಗಿ ಬ್ಲಡ್ಡನ್ನು ಕೂಡ ಅಸ್ರ ಅಂತ ಕರಿತೀವಿ, ಮೂಲೆ ಮೂಲೆ ಅಂತಲೂ ಕೂಡ ಕರಿತೀವಿ. ಅಸ್ರ ಅನ್ನೋದಕ್ಕೆ ಎರಡು ಅರ್ಥಗಳಿರೋದನ್ನು ನಾವಿಲ್ಲಿ ನೋಡಬಹುದಾಗಿರುತ್ತೆ. ಇನ್ನು ಮುಂದುವರೆದಂತೆ ಅಸಕಳಿ. ಅಸಕಳಿ ಅಂತ ಹೇಳಿದ್ರೆ ಅಳತೆ ಮೀರು ಅಂತ ಹೇಳಿ. ಸೊ ಅಳತೆ ಮೀರಿದ್ದನ್ನು ನಾವು ಅಸಕಳಿ ಅಂತ ಹೇಳಿ ಕರಿತೀವಿ. ಸೊ ಅಸಕಳಿ ಪದದ ಅರ್ಥ ಅಳತೆ ಮೀರು. ನೋಡಿ, ಅಸವಳಿ, ಅಸವಳಿದು, ಬಸವಳಿದು. ಸೊ ಬಸವಳಿದು ಅಂತ ನಾವು ಎಷ್ಟೊಂದು ಕೃತಿಗಳಲ್ಲಿ ಮತ್ತು ಕವನಗಳಲ್ಲಿ, ಕೆಲವೊಂದು ಕೃತಿಗಳ ಒಂದು ಸಂಭಾಷಣೆಗಳಲ್ಲಿ ಕೇಳಿದ್ವಿ, ಬಸವಳಿ, ಬಸವಳಿದು ಅಂತ ಹೇಳಿ. ಸೊ ಬಸವಳಿ, ಬಾ ಅನ್ನುವಂತಹ ಪದದ ಬದಲು ಆ ಅಂತ, ಮೀನ್ಸ್ ಅಸವಳಿ ಅಂತ ಹೇಳಿದ್ರು ಕೂಡ ಬಳಲು, ಶಕ್ತಿ ಕುಂದು ಅನ್ನುವಂತಹ ಒಂದು ಅರ್ಥವನ್ನು ಕೊಡೋದನ್ನು ನಾವು ನೋಡಬಹುದು. ನೋಡಿ, ಒಂದೊಂದು ಅಕ್ಷರಗಳು ಕೂಡ ಎಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ ಅಂತ ಹೇಳಿದ್ರೆ, ಒಂದು ಅಕ್ಷರ ಮಿಸ್ ಆದ್ರೂ ಕೂಡ ಪದದ ಅರ್ಥನೇ ಬದಲಾಗುತ್ತೆ. ಅಂಥದ್ರಲ್ಲಿ ಕೆಲವೊಂದು ಪದಗಳಲ್ಲಿ ಅಕ್ಷರಗಳು ಬದಲಾದ್ರೂ ಕೂಡ ಅರ್ಥ ಸೇಮ್ ಇರೋದನ್ನು ನಾವು ನೋಡ್ಬೋದು. ನೋಡಿ, ಬಸವಳಿ ಅಂತ ಹೇಳಿದ್ರೂ ಶಕ್ತಿ ಕುಂದು ಅಥವಾ ಬಳಲು ಅನ್ನುವಂತಹ ಒಂದು ಅರ್ಥವನ್ನು ಕೊಡುತ್ತೆ. ಅದೇ ರೀತಿಯಾಗಿ ಹಸವಳಿ ಅಂತ ಹೇಳಿದ್ರೂ ಕೂಡ ಶಕ್ತಿ ಕುಂದು ಅಥವಾ ಬಳಲಿರ್ತಕ್ಕಂಥ ಒಂದು ಪರಿಸ್ಥಿತಿ ಅನ್ನುವಂತಹ ಒಂದು ಅರ್ಥವನ್ನು ಕೊಡೋದನ್ನು ನಾವಿಲ್ಲಿ ನೋಡಬಹುದಾಗಿರುತ್ತೆ. ಹಸಿ, ಹಸಿ ಅಂತ ಹೇಳಿದ್ರೆ ಸಣ್ಣನಾಗು ಅಥವಾ ಸಣ್ಣ ಆಗು. ಸಣ್ಣ ಆಗು ಅಂತ ಹೇಳಿದ್ರೆ ದಪ್ಪ ಇರೋರನ್ನ ತೆಳ್ಳಗೆ ಮಾಡುತ್ತೆ, ಅಂದರೆ ತೆಳ್ಳನಾಗುವುದು ಅಂತ. ಸೊ ಹಸಿ ಅಂತ ಹೇಳಿದ್ರೆ ಸಣ್ಣ ಆಗು ಅಂತ ಹೇಳಿ ಹೇಳ್ಬಹುದು. ಅದೇ ರೀತಿಯಾಗಿ ಇನ್ನೊಂದು ಅರ್ಥವನ್ನು ಕೊಡುತ್ತೆ, ಕತ್ತಿ ಅನ್ನುವಂಥ ಅರ್ಥವನ್ನು ಕೂಡ ಕೊಡುತ್ತೆ. ಸೊ ಹಸಿ ಅಂತ ಹೇಳಿದ್ರೆ ಸಣ್ಣ ಆಗು ಮತ್ತು ಕತ್ತಿ ಅನ್ನುವಂತಹ ಒಂದು ಅರ್ಥವನ್ನು ಕೂಡ ಕೊಡೋದನ್ನು ನಾವಿಲ್ಲಿ ನೋಡಬಹುದಾಗಿರುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇದುವರೆಗೂ ನೀವು ನನ್ನ ವಿಡಿಯೋವನ್ನು ನೋಡಿದ್ರಿ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಹೇಳಿದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಸೊ ಇಷ್ಟೇ ಅಲ್ಲ, PDO, village accountant, group C ಮತ್ತು group-B ಇನ್ನಿತರ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅಗತ್ಯವಾಗಿ ಬೇಕಾಗಿರ್ತಕ್ಕಂತಹ ಎಲ್ಲ ಮಾಹಿತಿಗಳು A1 Resource for Educate ಅನ್ನುವಂತಹ ಟೆಲಿಗ್ರಾಮ್ ಚಾನಲ್ನಲ್ಲಿ ನಿಮಗೆ ಉಚಿತವಾಗಿ ಕೊಡ ಮಾಡುತ್ತಾ ಇದೆ. ಸೊ ಹೀಗಾಗಿ ನಾನು ನನ್ನ ಒಂದು ಈ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಟೆಲಿಗ್ರಾಮ್ನ ಚಾನಲ್ನ ಒಂದು ಅಡ್ರೆಸ್ಸನ್ನು ಶೇರ್ ಮಾಡಿರ್ತೀನಿ. ನೀವು ಅಲ್ಲಿ ಕ್ಲಿಕ್ ಮಾಡೋದ್ರ ಮೂಲಕ ನೀವು ನನ್ನ ಚಾನಲ್ಗೆ ಉಚಿತವಾಗಿ ಸಬ್ಸ್ಕ್ರೈಬರ್ಸ್ ಆಗ್ಬೋದು ಅಂತ ಹೇಳ್ತಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Don't miss it. Thanks for watching.